ಸೇರಿದಿತ್ತನ ಮಾತೆಯನ್ನ ಬಂಧುಲೆಗ್ ನನ್ನ ಪ್ರೀತಿಪೂರ್ವಕವಾಯಿನ ನಮಸ್ಕಾರ ನಮನ. ಪ್ರಥಮವಾದ ಆರಾಧ್ಯ ದೈವ ದೇವರು ಶಿವಶಕ್ತಿನ್ಲ ದೇವಿ ಶಕ್ತಿನ್ಲ ಆರಾಧ್ಯ ದೈವಗಳು ಪಂಜುರ್ಲಿ ಕಲ್ಲುರ್ಟಿಪ್ಪೆ ಗುಳಿಗನ ಸ್ಮರಣೆ ಮಲ್ದೊಂದು ವೇದಿಕೆ ಹಿಡಿತನ ಗುರು ಗುರುಜಿ ಎರೆಗ್ ಸಾಷ್ಟಾಂಗ ನಮಸ್ಕಾರ ಮಲ್ದೊಂದು ಅಂಚನೆ ವೇದಿಕೆ ಹಿಡಿತನ ಎನ್ನ ಮಲ್ಲ ಮಾತಾ ಗಣ್ಯಾತಿ ಗಣ್ಯ ಮಿತ್ರರೇ ಪುದರ್ ಪ್ರತ್ಯೇಕವಾದ ಪನ್ಪುಜಿ ಪನೀರ್ ಎಂಕಲ ದಿಂಜ ಪುರುಸೊತ್ತಿಜ್ಜಿ ಯಾನೆ ಕಡೆ ಬಂತೆ ಅಧ್ಯಕ್ಷ ಸಭೆ ಸಭಾಧ್ಯಕ್ಷರು ಮಲ್ತೇರು ಅಧ್ಯಕ್ಷರಿಗೆ ಲಾಸ್ಟಿಗೆ ಬಾತೇರು ಅಂಡ ನನ್ನ ಸುರೂಟೆ ಚಾನ್ಸ್ ಕೊರಿಯರ್ ದಯಬಂಡ ನಿಖಲ್ ನಿಖಲ್ ಕೊರ್ನತ್ತು ಆ ಗುಳಿಗೆ ಕೊರ್ನವು ಗುಳಿಗನೊಂಜಿ ಕ್ಷೇತ್ರ ಗೀತೆ ಪಾರುಂಡು ಅವಳು ಕೋಲ ಶುರು ಏನು ಮಂಟೆಗೆ ಯಾಂ ಬಂತೆ ನಾನು ಒಂಜಿ ಏಳರಕ್ಕೆ ಫ್ರೀ ಮಲ್ಪ್ಲೇಂದು ಜನವಳು ಗುಳಿಗನಂದು ಆಪುಂಡು ನಿಕ್ಲೆಗ್ ಗುಳಿಗಾಯ ಪೋಡ್ತು ಕೊಡ್ತೀನಿ ಅಂಚಾದು ಸುರುಟು ಈತ್ ಮಲ್ಲೊಂಜಿ ಸನ್ಮಾನ ಈತ ಸಾಲ ಏರ್ಲ ಪಡಿಜರಪ್ಪ ಇಂಚೋಗು ಭಯಂಕರ ಸಾಲ ಏತು ಸಾಲ ಪಡಿಯಾರು ಒಂಜಿ ಇರುವತ್ತೈದು ಸಾಲ ಪಡಿಯಾರು ದುಂಬೆ ಮುಳ್ಳು ಕುಲ್ದು ಬೆಚ್ಚ ಒಂದು ಆಯ್ತು ಇದು ಸಾಲ ಈತ್ ಪಾಡ್ಯಾರ ಭಾರಿ ಸಾಲ ಪಾಡ್ಯಾರು ಭಾರಿ ಮಲ್ಲ ಸನ್ಮಾನ. ಆ ಪ್ರೀತಿ ಗೌರವ ನಿಖಲ್ನ ಆಯೋಜಕರು ಶಾರದಾ ಆರ್ಟ್ಸ್ ಟೀಮ್ ಆ್ಯಂಡ್ ಗಣ್ಯಾತಿ ಗಣ್ಯರು ಮಾತಾ ಸೇರ್ದು ಸ್ವಾಮೀಜಿ ಗುರೂಜಿ ಮಾತ್ ಮುಖ ಮಾತಾ ಗಣ್ಯರು ಸೇರ್ದು ಮಾತಾ ಎನ್ನ ಆತ್ಮೀಯ ಬಂಧುಲು ಮಾತೆಲ್ಲ ಸೇರ್ದು ಮಲ್ತಿನ ಸನ್ಮಾನವು ಎನ್ನ ಕೃತಜ್ಞತೆ ಧನ್ಯವಾದಗಳು. Thank you very very much. ಅವಿಸ್ಮರಣೀಯವಾಯಿನೊಂಜಿ ಒಂದು ಮಂಡ ಈತ ಸಾಲು ನಾವು ನೆನಪು ದೀಪನಂಚಿನಂದು ಇರುವತ್ತೈದನೇ ವರ್ಷದ ಇನ್ನು ಇತ್ತೆ ಈ ವರ್ಷ ನಮ್ಮ ಸೆಲೆಬ್ರೇಟ್ ಮಲ್ತೊಂದಿಲ್ಲ ಅಂಚಾದ ಎನ್ನಂದಾಜಿನಕ್ಲು ಇರುವತ್ತೈದು ಸಾಲು ಪಾಡ್ದು ಪೋಡು ಅಂಚೆ ಎಂಕ್ ತೋಜುನು. ಸೊ ಭಾಷಣ ಮಲ್ಪನ ಎನ್ನ ಪ್ಲ್ಯಾಂಡ್ ಏನು ಬೈಜಿ ಯಾನೆನ್ನೇ ನಿಕ್ಲು ಸ್ಕ್ರಿಪ್ಟ್ ಬರೆದು ಕೊರುವರಂದು ನಾಟಕಡು ಸ್ಕ್ರಿಪ್ಟದ ಲೆಕ್ಕನೆ ಭಾಷಣ ನೋಡು. ಸ್ವಾಮೀಜಿಗೆ ಸ್ಕ್ರಿಪ್ಟ್ ಇಜ್ಜಿ ಎಂಕ್ಲೆ ಮತ ಸ್ಕ್ರಿಪ್ಟ್ ಎಂಕ್ಲ ಎಂಚೋ ಒಂಜಿ ಜನ ಒಂಜಿ ಪಿಕ್ಚರ್ ಮಲ್ತೊಂದುಲ್ಲ ಅಮರ್ತ ಐಟೊಂಜಿ ಎಲ್ಲಿಯ ರೋಲ್ ಕೊಡ್ತಾರೆ ಎಂಕ್ ಐಟ್ ಸ್ಕ್ರಿಪ್ಟ್ ಬರೆಯಿಲ್ಲಕ್ಕೇನೆ ಪನೋಡು ಶಬ್ದ ಶಬ್ದ ಅವೇ ಪನೋಡು ಬೇತೆ ಪನಿಯರೆಜ್ಜಿ ಯಾಮಂಡೆ ಯಾನ್ ಎನ್ನ ಸ್ಟೈಲ್ ಪನ್ಪೆ ಮಾರ್ರೆ ಆಪುಜಿ ಮಂಡೆ ಈರ್ನ ಸ್ಟೈಲ್ ಪನಿಯರೆಜ್ಜಿ ಈರ ಎಂಚ ಬರೆದು ಕೊರತುಂಡು ಆ ಶಬ್ದ ಶಬ್ದ ಅವು ಪನೋಡು ಅವು ಪನಿಯರ ಆ ಒಂದು ಜಂಕ್ ಅವು ಬೈಯಾಟ್ ಮಲ್ಪಡು. ಈ ನಾಟಕಡು ಎಂಚ ಐತು ಬೈಯಾಟ್ ಮಲ್ತು ಪನ್ಪೇರಿಂದ ಹಿಂಗೆ ಗೊತ್ತಾಪುಜಿ.
ಭಯಂಕರ ನಾಟಕಗಳು. ಈ ಅರ್ಥ ಒಂಜಿ ಯಕ್ಷಗಾನದ ಅರ್ಥಧಾರಿಗಳು ಎಂಚಿನ ಕಲಾವಿದರು ನಾಟಕಗಳು ಅಂಚನೆ. ನಾಟಕಗಳು ನಿಕ್ಲೆ ಒಂತೆ ಫ್ರೀ ಸ್ಟೈಲ್ ಉಂಡು, ಯಕ್ಷಗಾನ ಇಚ್ಚಿ. ಯಕ್ಷಗಾನಡು ಒಂಜಿ ಆ ಕಲೆಕ್ ದುಂಬುದ ಪುರಾತನವಾದ ಬತ್ತನಂಚಿನ ಆ ಒಂಜಿ ಕಲೆಕ್ ಮರ್ಯಾದೆ ಕೊರ್ದು ಆ ಕಲೆನ ಕಲೆತಲೆಕನೆ ಒರಿಪೊಡು. ಬೇರೆ ಕಾಲಡು ಮಲ್ತೇರ ಇನ್ನೂರು ಮುನ್ನೂರು ವರ್ಷ ದುಂಬು ನಮ್ಮನೇ ಊರದ ಪಾರ್ಥಿ ಸುಬ್ಬೆ ಅನ್ನೋದು ಸ್ಟಾರ್ಟ್ ಶುರುವಾಯಿನಂಚಿನ ಯಕ್ಷಗಾನ. ನಮ್ಮನೇ ಊರದ ಕುಂಬ್ಳೆದಾರ ಪಾರ್ಥಿ ಸುಬ್ಬೆ ಎಂಕ್ಲೆಗ್ ಹೆಮ್ಮೆ, ಎಂಕಲ್ನ ಕಾಸರಗೋಡುಗು ಪಾರ್ಥಿ ಸುಬ್ಬೆ ಎಂಕಲ್ನಾರು ಮುಲ್ತಾರು ಆರು ಮಲ್ತನ ಯಕ್ಷಗಾನ. ಐನ್ ಇತ್ತೆ ಮಾತ್ರ ಒಡೆನಾ ಕೊನೊಂದುಲ್ಲೆರು. ಮುರಾಣಿಯರು ಎಂಕೊಲಿ ದಿಗೇರು ಇಂಚನೆ ಸಭಾ ಕಾರ್ಯಕ್ರಮ ಎನ್ನ ಕೆಬಿಟ್ಟು వంಡೇರು ಅಣ್ಣ ಈರು ಒಂಜಿ ಒಂಜಿ ಮಾತ್ರ ಯಕ್ಷಧ್ರುವಡೀರು ಗೌರವಾಧ್ಯಕ್ಷ ಅದು ಉಳ್ಳಾರು ಒಂಜಿ ಈರು ಸರಿ ಮಲ್ಪುಡು ಯಾಮಂಡ ಇಂಚಿನ ಮಾರ ಏನು ಯಕ್ಷಗಾನ ಎನ್ನದಲ್ಲ ರೋಲ್ ಇಚ್ಚಿ ಯಾನು ಖಾಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ದ ಮುಖಾಂತರ ಯಕ್ಷಗಾನಗು ಒಂಜಿ ಹೊಸ ಒಂಜಿ ಶಕ್ತಿ ತುಂಬುನಂಚಿನ ಕೆಲಸ ಏನು ಮಲ್ಪೆ. ಬೊಕ್ಕ ಯಕ್ಷಗಾನಡ ಇನ್ನು ಪಾತ್ರ ವಹಿಸುನ ಎನ್ನ ಕೆಲಸ ಅತ್ತು ಅಕ್ಲೆ ಪಾತ್ರೆಗಳು ಎಂಚಿನ ಮಲ್ಪೇರು ಅವು ಎನ್ನ ಕೆಲಸ ಅತ್ತು ಅತ್ತು ಆತಣ್ಣ ಇತ್ತೆ ಯಕ್ಷಗಾನ ಒಂಜಿ ನಾಟಕದ ಲೆಕ್ಕ ಮಲ್ಪೇರು ನೇರ್ಪುಣಿಗೆ ನಿನ್ನ ಅಮ್ಮೆ ನಾಂದು ಯಕ್ಷಗಾನೋಡು ಒರಿಯ ಕೊರಿಯ ನೆರೊನ್ನು ಐ ನೀರೊಂಜಿ ಉಂತವಳು ಎನ್ನ ಅಮ್ಮೆನ ಈ ನಿನ್ನ ಅಮ್ಮೆನ ಅಂದು ಎಂಚಿನ ಮತ್ತು ಕೆಲವು ಬ್ಯಾಡ್ ವರ್ಡ್ಸ್ ಯಕ್ಷಗಾನಡು ಯೂಸ್ ಮಲ್ಪೇರು. ಅವು ಒಂಜಿ ನಾಟಕದ ಒಂಜಿ ಮಿಕ್ಸ್ಚರ್ ಮಲ್ತೊಂದುಲ್ಲೆರ್ ಯಕ್ಷಗಾನ. ಯಾ ಮಂಡೆ ನೆನ್ ಬಂಡ ಪನೊಲಿ ಯಾನು ಪಂಡ ತೋಲಿ ಬೊಕ ಪಾತ್ರಿದಾರನಕ್ಲೆ ಪನೊಡು ನೆರೊಚ್ಚಿ ಮಾರಾಯರು. ಯಕ್ಷಗಾನ ನೆರೊಲಿ ಫ್ರೀಡಮ್ ಉಂಡು ಒಂಚೂರು ನಿಕ್ಲೆಗ್. ಯಕ್ಷಗಾನಡು ಐತ ಚೌಕಟ್ಟಡು ನಮ್ಮ ಪೋಡು ಐಟ್ ಒಂಜಿ ಕಲೆ ಅವು ಪುರಾತನ ಸಂಸ್ಕೃತಿ ಬತ್ತನೊಂಜಿ ಕಲೆ. ನಾಟಕಡು ಕಲೆ ಜಿಂದ ಏನೈತೆ ಜನ ಈತುಲ್ಲೇರು ಒಂಜಿ ನಾಟಕ ಎತ್ತೆ ಡಿಕ್ಲೇರ್ ಮಲ್ಪಲೆ ಮುಳುಂತೆರೆ ಜಾಗೆ ಪಂದು. That is the power of ನಾಟಕ. ನಂಡ ನಮ್ಮ ಈ ಕರಾವಳಿ ದಾಖಲಾಗಿ ಹ್ಯೂಮರ್ ಭಾರಿ ಇಷ್ಟ ನಮಕ್. ಜೋಕ್ಸ್ ಬೋಡು ತೆಲಿಪೋಡು ಬಲೆ ತೆಲಿಪಾಲೆ ಬಲೆ ಬುಲಿಪಾಲೆಗೆ ಎರ್ಲಜ್ಜಿರು ಬಲೆ ತೆಲಿಪಾಲೆಗೆ ಮಾತವತ್ತುಕುಲ್ವೇರು. ಅಂಚಾದಪ್ಪನಾಗ ನಾಟಕ ದ ವಿಶೇಷ ಆಕರ್ಷಣೆ ಎಂಚಿನ ಪಂಡ ಒಂಜಿ ಹ್ಯೂಮರ್ಲ ಉಂಡು ಐಟ್ ಕತೆಲ ಉಂಡು ಮಾತೆಲ ಉಂಡು ಐಟ್ ಆರ್ಟಿಸ್ಟ್ನಕಲ್ನ ಕಲೆತ ಒಂಜಿ ಬಾರಿ ಮಲ್ಲ ಒಂಜಿ ರೋಲ್ ಉಂಡು ಯಕ್ಷಗಾನ ಅಂಚನೆ. ದಿಂಜ ಪಾತ್ರ ಹೋಗಿಸಿ ಇನ್ನು ಇರುವತ್ತೈದನೇ ವರ್ಷದ ಈ ವರ್ಷದ ಒಂದು ಸಮಾರಂಭ ನಿಕ್ಲು ಆಯೋಜಕರು ಆಯೋಜಕರು ಬಂಡ ಅಧ್ಯಕ್ಷರಿಗೆ ಶುರು ಮಾಡೋಡು ಈತ ವರ್ಷ ನಡಪ ಒಂದು ಬರೋದಿಲ್ಲ ನಿಕ್ಲು ಈತ ಮಲ್ಲ ವಿಶೇಷವಾಯಿನ ಒಂಜಿ ಕಲೆ ಎಂಕ್ಲೆಗೆಲ್ಲ ಹೆಮ್ಮೆ. ದಯಮಂಡ ಎಂಕಲ್ನ ಮಂಜೇಶ್ವರದ ಯಾನು ಮಂಜೇಶ್ವರದ ಎನ್ನನೆಂದು ಮಂಜೇಶ್ವರ ಶಾರದಾ ಆರ್ಟ್ಸ್ ಫಂಡ್ ಮಂಜೇಶ್ವರದ ನೈಕೆಂಗೆ ಹೆಮ್ಮೆ. ವಿಶೇಷವಾದ ಈ ಕ್ಷೇತ್ರ ನಾನು ಉಲ್ಲೇಖ ಮಲ್ಪಡಪುಂಡು ಮಾಡ ಭಾರಿ ಶಕ್ತಿ ಪ್ರದವಾಯಿನಂಚಿನಂಜಿ ಕ್ಷೇತ್ರ, ಅರಸಂಕಲೇರ್ನ ಕ್ಷೇತ್ರ. ಕ್ಷೇತ್ರಗಳೇನು ಬೈಜಿ ಅಣ್ಣ ಈರ್ಲ ಪಣೊಂದುಲ್ಲರು ಯಾನ್ಲ ಕ್ಷಮೆಗೇನು ದಯಪಂಡ ಈ ಕ್ಷೇತ್ರದ ಶಕ್ತಿಯುಳ್ಳ ಕ್ಷಮೆಗೆ ನೋಡು ದಯ ಈತ್ ಸಾವಿರಾರು ಸರ್ತಿ ಈ ರೋಟು ಎಂಕ್ಲು ಪೋಂದುಲ್ಲ ಆಂಡ ಆ ಕ್ಷೇತ್ರಗೆ ಯಾನ್ ಬೈಜಿ ಆ ಕ್ಷೇತ್ರದ ಶಕ್ತಿಗಳಿಗೆ ಕೈ ಮುಗಿಯೊಂದು ಅಡ್ಡ ಬರೊಂದು ಇನ್ನಿತ್ತ ವಿಶೇಷವಾದ ಇಂಚಿನ ಪವಿತ್ರ ಸಾನ್ನಿಧ್ಯ ನಿಕ್ಲು ಇರುವತ್ತೈದನೇ ವರ್ಷದ ಸೆಲೆಬ್ರೇಟ್ ಮಲ್ತೊಂದುಲ್ಲಾರು ಐಕ್ ಎನ್ನ ಅಭಿನಂದನೆ. ಸ್ವಾಮೀಜಿ ಪಂಡೇರು ನನ್ನ ಐವ ವರ್ಷಗಳ ಐದು ವರ್ಷದ ಅಂದ್ ಮಲ್ಪಡೊಂದು ಐದು ವರ್ಷಗಳ ಇಂಕ್ಲೇನು ಲೆಪ್ಪಲೆ ಐವನೇ ವರ್ಷ ಉಳ್ಳ ಅವಂದ ಎಂಕ್ಲು ಉಳ್ಳ ಐದು ವರ್ಷ ಉಂಟ ನನ್ನ ಇರುವತ್ತೈದು ವರ್ಷ ನನ್ನ ಇರುವತ್ತೈದು ವರ್ಷ. ಹಾಂ ಸ್ವಾಮೀಜಿ ಅದೇ ಈರ್ ಪಂಡರ್ ಐವನೇ ವರ್ಷದ ಸೆಲೆಬ್ರೇಟ್ ಮಲ್ಪಲೆ ಇಂದು ಈಗ ಈರ್ಲ ಉಳ್ಳಾರ ಯಾನ್ಲುಳ್ಳೆ. ಹಾಂ ಆಯುಷ್ಯ ಹೆಚ್ಚಾತನೆ ಹೆಚ್ಚಾವಂದು ಬರಂದುಂಡು ಆಯುಷ್ಯ ಅಂಚ ಅದು ಪುನಗ ನಿಕ್ಲೆ ನಿಕ್ಲೆ ಧನ್ಯವಾದ ಉಂಡು. ಇತ್ತು ಜನ ಬತ್ತು ಕುಲ್ದಾರ ನಿಕ್ಲೆ ಈ ಭಾಷಣಕ್ಕೆ ಏನೇರೆ ಮಾತ ಬಾಕಿದಾಕ್ಲು ಪೂರ ನಾಟಕ ದೂರ ಬರ್ಪೇರು ಒಂತೆ ಹೊರ್ತ ನಾಟಕ ಶುರುವಾಣ ಪೂರ ಹೊತ್ತು ಕುಲ್ವೇರು ನಿಕ್ಲ ತಾಳ್ಮೆಗೆ ಬೆಚ್ಚೋಡು ಅದೇ ಸ್ವಾಮೀಜಿ ಇಂದ ಈತ್ ಜನ ಹಾಕ್ಲು ಪಾಪ ಕುಲ್ದೇರು ಭಾಷಣಕ್ಕೆ ಏನೇರೆ ಇನ್ನು ಕೂಡ ಈರ್ಕೆ ಏನೇರು ಬರ್ಪೇರು ಭಾಷಣ ಅಂಚ ಆಶೀರ್ವಚನ ಆಡು ಸ್ವಾಮೀಜಿ ಬಾರಿ ಎಡ್ಡೆಡ್ಡೆ ಪಾತ್ರ ಬಂಡರು. ಅಕಲ್ನೇ ಎಂಕ್ಲೆ ಕೆಲವು ತಿಕ್ಕೊಂಡು ಸ್ಟೋರಿ ಮಾತ ಕತೆ ತಿಕ್ಕೊಂಡು ಹಿಂಗೆ ಕತೆ ಮಾತ್ರ ಒಂದು ನೆನಪು ಉಪ್ಪುಜಿ ಏನು ಪನೀರ್ ಆಪುಜಿ ಪಂಡನವ್ರ ಮೇರೆ ಸ್ವಾಮೀಜಿನ ಕಾಪಿ ಹೊಲ್ದೊಂದಿಲ್ಲ ಮೇರೆ ಯಾನು ಒಳ್ಳೆ ಕಾಪಿ ಹೊಲ್ಪುಜಿ ಒಂಜೊಂದು ಗಿಡ ಕೊಂಡ ಒಂಜೊಂಜಿ ಸ್ಕ್ರಿಪ್ಟ್ ಸೇಮ್ ನಾಟಕತ್ತು ನಮ್ಮ ನಾಟಕ ಬೇತೆ ಬೇತೆ ಒಂಜೊಂಜಿ ಜಾಗ ಇಟ್ಟು ಒಂಜೊಂಜಿ ನಾಟಕ ಹಾಂ ಸ್ಕ್ರಿಪ್ಟ್ ಬೇತೆ ಬೇತೆ. ಸೊ ಜನಕ್ಕುಲೆಗ್ ಅವೇ ಇಷ್ಟ ಆಪುಂಡು ದಯಪಂಡ ಒಂಜೇ ಸ್ಕ್ರಿಪ್ಟೆಡ್ ಪಂಡಡ ನಾಟಕಡ ಆಪುಂಡು ಪಂಡ ಅವಳು ಜೋಕ್ಸ್ ಉಂಡು ಒಂದೊಂದು ಮಾತಂಡು. ಇತ್ತೆತ್ತದ ನಾಟಕ ಬಂದ ದೈವಗಳನ್ನ ನಾಟಕ ಶುರುವಾತನು ಅವು ಎಡ್ಡೆ ಎಡ್ಡೆ ಒಂಜಿ ಬೆಳವಣಿಗೆ. ನಮ್ಮ ತುಳುನಾಡದ ಸಂಸ್ಕೃತಿ ತುಳುನಾಡದ ದೈವಾರಾಧನೆಯನ್ನು ಎತ್ತದು ದೆರ್ತದು ತೋಜಾವನಂಚಿನ ಜೋಡು ಜೀಟಿಗೆ ಬೈದನು ಶಿವದೂತ ಗುಳಿಗೆದಾರ ಉಳ್ದಿತ್ತರು ಉಳ್ಳೇರ ಬೈರ ಶಿವದೂತ ಗುಳಿಗೆದಾರ ವಿಜಯಕುಮಾರ್ ಇತ್ತೇರು. ಶಿವದೂತ ಗುಳಿಗೆ ಅಂತೂತೆ ಏತ ಪವರ್ಫುಲ್ ಒಂಜಿ ಮೆಸೇಜ್ ಏತ ಪವರ್ಫುಲ್ ಡ್ರಾಮಾ ಮಲ್ತೇನೆ. ಇನ್ನಿಲ್ಲ ತಂದೆದ್ದು ಬೊಕ್ಕೊಂಜಿ ನಾಟಕ ಉಂಡು ದೈವದನಿ ಅದೇ ಪಂಜುರ್ಲಿನ ಪಂಜುರ್ಲಿನ ನಾಟಕ ಬೊಕ್ಕೊಂಜಿ ಇಂಚೋಗ ಜೋಡು ಜೀಟಿಗೆ ಅಂದು ಬೈದನು ನಾವು ಕಲ್ಲುಟ್ಟಿ ಅಪ್ಪೆನ ಕಲ್ಲುಟ್ಟಿ ಕಲ್ಕೊಡೋಣ ಜೋಡು ಜೀಟಿಗೆ ಭಾರಿ ಶೋಕುಂಡು ಯಾನ್ ತೂತೆ ಐಕೆ ಅನ್ ಐನ್ಲ ಪ್ರಮೋಟ್ ಮಲ್ತೊಂದುಲ್ಲ ಒಂಜಿ ರಡ್ಡು ಮೂಜಿ ಕಾರ್ಯಕ್ರಮ ಎಂಕ್ಲನೆ ಉಂಡು ಐಟೆ ಅನ್ ಬಂತ ಜೋಡು ಜೀಟಿಗೆ ದಿಲೆ ದಯಬಂಡ ನಮ್ಮ ಕಲ್ಲುಟ್ಟಿನ ನಂಬುನಾಕ್ಲು ಕಲ್ಲುರ್ಟಿ ಕಲ್ಕೊಂಡನ್ನ ಸ್ಟೋರಿಯು ಜನಕ್ಕುಲೆಗ್ ಒಂಜಿ ಅರ್ಥ ಆವಡು ಎಂಚಿನ ಕಲ್ಲುರ್ಟಿ ಪಂಡ ಎಂಚಿನ ಅಂಚನೆ ಇನಿ ಪಂಜುರ್ಲಿ ಎಂಚಿನ ಪಂಜುರ್ಲಿನ ಸ್ಟೋರಿ ಇನಿ ತೋಜಾವೊಂದುಲ್ಲಾರ ಬಾರಿ ಸಂತೋಷ. ಅಂಚಿನ ಎಡ್ಡೆ ಪೌರಾಣಿಕವಾಯಿನ ಸಮಾಜಕ್ಕೂ ಮೆಸೇಜ್ ಕೊರ್ಪುನಂಚಿನ ನಾಟಕ ಮಲ್ಪಲೆ ಪಕ್ಕಡೆ ನಾಟಕ ಮಲ್ಪಡ್ಚಿ ನಾಟಕಡು ಮೆಸೇಜ್ ಬೋರ್ಡು ಸಮಾಜಕ್ಕೆ ಒಂಜಿ ಮೆಸೇಜ್ ಕೊರ್ಪುನಂಚಿನ ನಾಟಕ ಮಲ್ಪಲೆ. ಸೊ ನಿಖಲ್ನ ಕಲಾವಿದರು ಎಡ್ಡೆ ಒಂಜಿ ಟೀಮ್ ಉಂಡು, ಎಡ್ಡೆ ಟೀಮ್ ಬಿಲ್ಡಪ್ ಮಲ್ತಾರೆ ಮಾತಾದೆಗೆಲ್ಲ ಮಲ್ತೊಂದುಲ್ಲಾರ ನಿಕ್ಲು ನಿಕ್ಲೆಗ್ ನನಾತ್ ಸಕ್ಸಸ್ ಬರಡು ಎಡ್ಡೆಡ್ಡೆ ಕಲಾವಿದರಿಗೆ ಪ್ರೋತ್ಸಾಹ ಕೊರ್ದು ನಿಕ್ಲು ನೇನು ದುಂಬುಗು ನನಾತ್ ಎಡ್ಡೆ ರೀತಿಯಲ್ಲಿ ಮಲ್ತೊಂದುಪ್ಲೆ ಪ್ರೋತ್ಸಾಹ ಟು ಕಲಾವಿದರು ಸಮಾಜಕ್ಕೆ ಮೆಸೇಜ್ ಕೊರ್ದು ನಾಟಕ ಎಡ್ಡೆ ರೀತಿಯಲ್ಲಿ ನಡಪಾದು ಪಂಡೊಂದು ಯಾನೆನ್ನ ನಾಲ್ ಪಾತ್ರೆ ಇಡೆ ಮುಕ್ತಾಯ ಮಲ್ಪೆ ಇಂಕಾಡೆ ಗುಳಿಗ ನಡೆ ಬಾರುಂಡು. ಧನ್ಯವಾದ. Thank you very much.